ಈ ದಿನ ನಾವು ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಒಂದು ಅದ್ಭುತ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಸನ್ಮಾನ ಆಗಿದ್ದು ಒಂದು ತುಂಬ ವಿಶೇಷ. ಏನಕ್ಕೆಂದರೆ ನಾವು ಕಂಡ ಹಾಗೆ ವಿಮೆನ್ ಎಂಪವರ್ಮೆಂಟ್ ನೋಡಿರ್ತೀವಿ, ವಿಮೆನ್ಸ್ ಡೇ ಸೆಲೆಬ್ರೇಷನ್ಸ್ ನೋಡ್ತೀವಿ, ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇ, ಈ ಥರ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಮಹಿಳಾ ಒಂದು ದಿನಾಚರಣೆಗಳಾಗಿ ಸುಮಾರು ಕಾರ್ಯಕ್ರಮ ನಡೆಯುತ್ತೆ. ಬಟ್ ಪುರುಷರಿಗೋಸ್ಕರನೇ ಒಂದು ಕಾರ್ಯಕ್ರಮ ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಇವತ್ತಾಯಿತು. ಇದನ್ನು ಆಯೋಜನೆ ಮಾಡಿದಂಥದ್ದು ನಮ್ಮ ಲಯನ್ಸ್ ಕ್ಲಬ್ ಹಾಗೂ ನಮ್ಮ ಸೇಜಲ್ ನ್ಯೂ ಲೈಫ್ ಫೌಂಡೇಶನ್ ಅಂತ ಹೇಳಿ ಡಾಕ್ಟರ್ ಪದ್ಮಾಕ್ಷಿ ಲೋಕೇಶ್ ಅವರು ಹಾಗೂ ಲೋಕೇಶ್ ಬಾಬು ಸರ್ ಅವರ ಒಂದು ಸಾರಥ್ಯದಲ್ಲಿ ಒಂದು ಅದ್ಭುತ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಜನ ಒಂದು ಸಾಧಕರು ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಪ್ರಯುಕ್ತ ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿದ್ದು ತುಂಬ ಒಂದು ವಿಶೇಷ. ಜೊತೆಗೆ ಒಂದು ನಮಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಗುರುತಿಸಿದ್ದು ತುಂಬ ಅದ್ಭುತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇಂತಹ ಕಾರ್ಯಕ್ರಮಗಳು ಸಾಕಷ್ಟು ಆಗಲಿ, ನಾವು ಕೂಡ ಇಂತಹ ಕಾರ್ಯಕ್ರಮಗಳಿಗೆ ಯಾವತ್ತೂ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much Padmakshi madam ಮತ್ತು ಲೋಕೇಶ್ ಸರ್. ನಿಮ್ಮ ಒಂದು ಹೊಸ ಈ ಕಾನ್ಸೆಪ್ಟ್ಗೆ ನಾನು ತುಂಬ ಇಷ್ಟಪಟ್ಟೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಇಂತಹ ಕಾನ್ಸೆಪ್ಟ್ಗಳನ್ನು ಮಾಡೋಕ್ಕೆ ಪ್ರೇರಣೆಯಾಗಿ ತೊಗೊಳ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಧನ್ಯವಾದಗಳು.